ನಮಸ್ಕಾರ ವೀಕ್ಷಕರೇ ನೀವು ನೋಡ್ತೀರಾ ಪ್ರಭಾ ನ್ಯೂಸ್ ಶ್ರೀ ಗೌರಸಂದ್ರ ಮಾರಮ್ಮ ನೂತನ ದೇವಸ್ಥಾನ ನಿರ್ಮಾಣ ಭೂಮಿ ಪೂಜೆ ಶಿರಾ ತಾಲೂಕಿನ ತಣಕನೂರು ಶ್ರೀ ಕ್ಷೇತ್ರ ಬಸವನಪುರ ಡಾಕ್ಟರ್ ಶ್ರೀ ದೋತಾಪುರಿ ಸೋಮಶೇಖರ ಗುರುಜಿ ನೇತೃತ್ವದಲ್ಲಿ ಮಡಕಶಿರಾ ತಾಲೂಕಿನ ರಾಮದೇವರಹಟ್ಟಿ ಗ್ರಾಮದಲ್ಲಿ ಶ್ರೀ ಗೌರಸಂದ್ರ ಮಾರಮ್ಮ ನೂತನ ದೇವಸ್ಥಾನ ನಿರ್ಮಾಣ ಭೂಮಿ ಪೂಜೆ ನಡೆಯಿತು ವಕೀಲರಾದ ದಾವಣಗೆರೆ ಉಮೇಶ್ ಸಮಾಜ ಸೇವಕಿ ಅನಿತಾ ತಾಯಿ ಬೆಂಗಳೂರು ಕೃಷ್ಣಮೂರ್ತಿ ತಿಪ್ಪೇಸ್ವಾಮಿ ಚಂದ್ರಪ್ಪ ಅಪ್ಪಸ್ವಾಮಿ ಲೋಕೇಶ್ ಈರಣ್ಣ ಸೀತಾರಾಮಯ್ಯ ವೀರಮಗಪ್ಪ ಸಿರಿಯಣ್ಣ ಸೇರಿದಂತೆ ನೂರಾರು ಭಕ್ತರು ರಾಮದೇವರಹಟ್ಟಿಯ ಗ್ರಾಮಸ್ಥರು ಉಪಸ್ಥಿತರಿದ್ದರು ಕಾರ ನಮ್ಮ ಬರೀ ಸ್ಟೇಟಸ್ ಅಲ್ಲಿ ಒಂದು ಅನ್ನ ಮಾಡಿಸಿ ಹಾಕಿದ್ವಿ ಆ ಬ್ಯಾನರ್ ನೋಡ್ಬಿಟ್ಟು ಅನಿತಾ ತಾಯಿ ಅಂತ ಹೇಳಿ ಒಂದು ಸಂಸ್ಥಾಪಕರು ಮತ್ತೆ ರಾಜ್ಯಾಧ್ಯಕ್ಷರು ಮತ್ತೆ ಅಪ್ಪು ಒಂದು ಚಾರಿಟೇಬಲ್ ಟ್ರಸ್ಟ್ ಒಂದು ಸಂಸ್ಥಾಪಕರಾಗಿ ಆ ಒಂದು ಆರ್ ಪುರಂ ಅಲ್ಲಿ ಒಂದು ಸಮಾಜ ಸೇವಕ ಒಂದು ಸಮಾಜ ಸೇವೆಯನ್ನು ಮಾಡ್ತಿದ್ದಾರೆ ಅವ್ರ ಜೊತೆಗೆ ಅಶ್ವಿನಿ ಅವರು ಬಂದಿದ್ದಾರೆ ಅವ್ರ ಜೊತೆಗೆ ಕೃಷ್ಣಮೂರ್ತಿ ಅವರು ಬಂದಿದ್ದಾರೆ ಮತ್ತೆ ಇವರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಅವರ ಒಂದು ಮನಸ್ಪೂರ್ವಕವಾಗಿ ನನ್ನ ಸ್ಟೇಟಸ್ ಅಲ್ಲಿಗೆ ಆ ವಿಡಿಯೋ ಹಾಕಿದ್ ನೋಡಿ ಅಪ್ಪಾಜಿ ನಾನ್ ಬರ್ತೀನಿ ಅಂತ ಹೇಳಿ ಅವರು ಕೂಡ ಬ್ಯಾನರ್ ಮಾಡಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅದೇ ರೀತಿ ಇಲ್ಲೇ ನಮ್ಮ ಒಂದು ರಾಮದೇವ ರೆಟ್ಟಿ ಗ್ರಾಮಸ್ಥರು ಅವತ್ತು ಏನೋ ಬಂದ್ರು ನಮ್ಮ ಸ್ವಾಮಿಯವರು ತಡುಕುಲೂರು ಬಸವಣ್ಣ ದೇವಸ್ಥಾನ ಪೂಜಾರಪ್ಪರಂತೆ ಬಂದ್ರು ಆ ಕಾರ್ಯಕ್ರಮ ಏನೋ ಬಹಳ ಚೆನ್ನಾಗ್ ಮಾಡಿದ್ರು ಅವರಿಗೆ ಸಪೋರ್ಟ್ ಕೊಟ್ಟು ನಾವು ದೇವಸ್ಥಾನ ಮಾಡಕ್ಕೆ ಒಂದ್ ಅನುಕೂಲ ಮಾಡೋಣ ಅಂತೇಳಿ ಈ ರಾಮದೇವರಟ್ಟಿ ದೇವಸ್ಥಾನ ಊರಿನ ಗ್ರಾಮಸ್ಥರು ಗೋಡರಟ್ಟಿಯಾರಿದ್ದಾರೆ ಅವ್ರೆಲ್ಲರೂ ಕೂಡ ನಮ್ಗೆ ಸಪೋರ್ಟ್ ಮಾಡಿದ್ರು ಅದೇ ರೀತಿಯಾಗಿ ಕೆಂಕೆರೆಯಿಂದ ನಮ್ಮ ಒಂದು ಬಂಗಾರಿ ಅಂತ ಹೇಳಿ ಆತ ಬಾಯಿ ಒಂದು ಅಪಾರ ಮನುಷ್ಯ ನಮ್ಮ ಒಂದು ಆಶ್ರಮ ಮಾಡ್ಬೇಕಾದ್ರೆ ಬೇಸ್ಮಟ್ಟಕ್ಕೆ ಕಲ್ ಕೊಟ್ಟಿದಂತ ವ್ಯಕ್ತಿ ಆತ ಕೂಡ ಅಬದಿ ನಿಮ್ದು ಫೋಟೋ ನೋಡದೆ ಬಂದಿದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೀನಿ ಅಪ್ಪಾಜಿ ನಾನು ನಿಮ್ಗೆ ಕೈಲಾದಷ್ಟು ನಾನು ಕಲ್ಲು ವ್ಯವಸ್ಥೆ ಮಾಡ್ತೀನಿ ಅಂತಕ್ಕಂಥ ಮಾತು ಅವ್ರ ಮನಸ್ಸಿಗೆ ಇಟ್ಕೊಂಡು ಗುಯಾಡ್ತಿದ್ರು ಇವತ್ತು ನಗು ಮುಖದಲ್ಲಿ ಗೊತ್ತಾಯ್ತು ಖಂಡಿತ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಭಾಗವಹಿಸಿದ ಅದೇ ರೀತಿ ಈ ಕಾರ್ಯಕ್ರಮವನ್ನು ನಾನು ಒಬ್ಬನೇ ಇಲ್ಲಿ ಮಾಡ್ಬೇಕಂತ ನಾನು ಅನ್ಕೊಂಡಿಲ್ಲ ಅದೇ ರೀತಿ ಇದಕ್ಕೆ ಬೆಂಗಾವಲಾಗಿ ನನಗೆ ಈ ಒಂದು ಆಶ್ರಮ ಮಾಡೋದಿಕ್ಕೆ ಮತ್ತೆ ಇಲ್ಲಿ ದೇವಸ್ಥಾನ ಮಾಡೋದಕ್ಕೆ ಬೆಂಗಾವಲಾಗಿ ನನ್ನ ಜೊತೆಗೆ ನನ್ನ ರಕ್ತ ಹಂಚಿಕೊಂಡು ಹುಟ್ಟಿರ್ತಕ್ಕಂಥ ನನ್ನ ಸಹೋದರ ಆಗಿರ್ತಕ್ಕಂಥ ನನ್ನ ಅಣ್ಣನ ಸ್ಥಾನ ಮತ್ತೆ ತಮ್ಮನ ಸ್ಥಾನ ಮತ್ತೆ ನನ್ನ ತಂದೆಯ ಸ್ಥಾನದಲ್ಲಿ ಶಿವರಾಜ್ ಅರಸು ಅಂತ ಹೇಳಿ ಇವ್ರ ಹೆಸರು ನಮ್ಮ ಶಿವರಾಜ್ ಅವರು ಅವರು ಕೂಡ ಬಂದು ಅಣ್ಣ ನಾನು ಬರ್ತಾ ಇದ್ದೀನಿ ಇದು ನಿನ್ನ ಕಾರ್ಯಕ್ರಮ ಅಲ್ಲ ನನ್ನ ಕಾರ್ಯಕ್ರಮ ಈ ಭೂಮಿ ಪೂಜೆ ಕಾರ್ಯಕ್ರಮ ಬಂದು ನಾನು ಮುಂದಿನ ಕಂಡು ಅಣ್ಣ ಅಂತ ಹೇಳಿ ಬಂದಿದ್ದಾರೆ ಅವರು ಕೂಡ ಒಂದು ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈ ಒಂದು ಆ ಭೂಮಿ ಪೂಜೆ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದಿರೋದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಒಂದು ಶಾಲು ಸನ್ಮಾನ ಇದೆ ನಮ್ಮ ಕಿರು ಸನ್ಮಾನ ಕಾರ್ಯಕ್ರಮ ಇದೆ ಅದನ್ನ ನೀವೆಲ್ಲರೂ ಕೂಡ ಸ್ವೀಕರಿಸಿ ಮನಸ್ಪೂರ್ವಕವಾಗಿ ಹೊಟ್ಟೆ ತುಂಬಾ ಓಳಗೆ ಊಟ ಮಾಡ್ಕೊಂಡು ಈ ತುಪ್ಪದೊಳಗೆ ಇನ್ ಯಾವತ್ತು ಮರೆಯಬಾರ್ದು ಅಷ್ಟು ಚೆನ್ನಾಗಿ ಮಾಡಿಸಿದೀನಿ ಅದ್ ನನ್ನ ಅನುಗ್ರಹ ಅಲ್ಲ ನಮ್ಮ ತಾಯಿ ದೇವಿ ಅನುಗ್ರಹ ರಾತ್ರಿ ಎಲ್ಲ ಮಾಡ್ಬಿಟ್ಟಿದ್ದೀವಿ ಬಹಳ ಶ್ರಮ ವಹಿಸಿ ಪ್ರಸಾದ ಬಹಳ ಚೆನ್ನಾಗಿದೆ ಎಂಬತ್ನಾಕರಿಂದ ಐವತ್ ಕೆ ಜಿ ಬಂದೆ ಆಮೇಲೆ ಸಣ್ಣಗೆ ಫಿಟ್ ಆಗಿದ್ದೀನಿ ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್ ಸಣ್ಣ ಆಗೋಕ್ಕೆ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ ನೀವು ಸಣ್ಣ ಆಗಬೇಕಾ ಹೆಲ್ದಿ ಆಗಬೇಕಾ ಹಾಗಿದ್ರೆ ಸ್ಲಿಮ್ ಯೂಸ್ ಮಾಡಿ ಹೇ ಸಣ್ಣ ಆಗೋದಿಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಖಂಡಿತ ಇಲ್ಲ ಯಾಕಂದರೆ ಇದು ಕೆಮಿಕಲ್ ಫ್ರೀ ಸಣ್ಣ ಆಗಬೇಕು ಅಂದರೆ ಸ್ಲಿಮ್ ಯೂಸ್ ಮಾಡಿ ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ